ಯಾಕಂದ್ರೆ ನನಗೆ ಓಕೆ, ನಾನು ಇವತ್ತು ಅದೇ ಅನ್ನ ತಿನ್ನೋದು, ನಾಳೆ ಅದೇ ಅನ್ನ ತಿನ್ನೋದು. ಎಕ್ಸ್ಟ್ರಾ ಮಾಡಿದ್ರೆ ಮಾತ್ರ ಬೇರೆ ಕಡೆ ಹೋಗ್ತೀನಿ ತಿನ್ನೋದಕ್ಕೆ. ಇಲ್ಲಪ್ಪ ಇದೇ ಬಡಿಸಿರೋದ್ರಿಂದ ಅದೇ ಓಕೆ, ನನಗಿದು ಓಕೆ, ಸೆಟ್ ಆಯಿತು ಓಕೆ. ಅವ್ರ ಹತ್ರನೇ ಇನ್ನೊಂದು ಕತೆ ಇತ್ತು ಓಕೆ. ಇವಾಗ ಒಂದು ಸಿನಿಮಾ ಸಕ್ಸಸ್ ಆದಮೇಲೆ ಅವರೂ ಕುತ್ಕೊಂಡು ಕತೆ ಬರೆದು ಟೈಮ್ ಆಗುತ್ತೆ. But he was ready, he came back, sir ಇನ್ನೊಂದು ಕತೆ ಇದೆ ಸರ್, ನಿಮಗೆ ಹೇಳ್ಬೋದಾ, ಬನ್ನಿ. ಇನ್ನೊಂದು ಹೇಳಿದ್ರು, ಇಷ್ಟ ಆಯಿತು ನನಗೆ. ಈ ಕಡೆ ಇನ್ನೊಂದು ಖುಷಿ ಏನಂತಂದ್ರೆ, ನೀವು ಇನ್ನೊಂದು ಹೇಳ್ತೀರಿ ಬ್ಯಾಕ್ ಟು ಬ್ಯಾಕ್ ಯಾಕೆಂದ್ರೆ, because I am not so committed sir. ಅಂದರೆ ನಾನು ಅಷ್ಟು ಸಿನಿಮಾಗಳನ್ನ ಒಟ್ಟಿಗೆ ಒಪ್ಕೊಂಡು ಕುತ್ಕೊಳ್ಳಲ್ಲ. I like to keep myself free. ಯಾವುದೇ ಡಿಸ್ಕಷನ್ ನಡೀತಾ ಇದ್ರೂ ನಾನು ಅಡ್ವಾನ್ಸಸ್ ಎಲ್ಲ ತೊಗೊಂಡು ಇಟ್ಕೊಳಕ್ಕೆ ಹೋಗಲ್ಲ. ಕಾರಣ ಏನಂದರೆ, I should be able to decide anything any time. ಯಾರಾದರೂ ಒಬ್ಬರು ನಮ್ಮ ಡಿಸ್ಕಷನ್ಸ್ ಮಧ್ಯದಲ್ಲಿ ಇನ್ನೊಬ್ಬರು ಬಂದು ಒಂದು ಕತೆ ಹೇಳಿ ಅದು ನಂಗೆ ತುಂಬ ಇಷ್ಟ ಆಯಿತು ಅಂದರೆ I would like to do it. Chair ಇದೆ ಒಂದು, ಅವ್ರಿಗೆ ಹಾಕ್ಕೊಡಿ please. I am so sorry. No, no, we are sorry ma'am, we are sorry, I didn't even see that. Chair, no, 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 sit down, sit down, at least go sit there. No problem, no problem, you sit down. I am extremely sorry for that. So ಅವ್ರು ರೆಡಿಯಾಗಿ ಬಂದ್ರು ಈ ಸಲ. ಸೊ ನನ್ನ ಕಮಿಟ್ಮೆಂಟ್ಸಲ್ಲಿ ಏನಂದರೆ, ನಾನು ಇನ್ನೂ ಕೆಲವು ಬೇರೆ ನನ್ನ ಲೈಫಲ್ಲಿ ಇರುವಂಥ ಬೇರೆ ನಿರ್ಮಾಪಕರಿಗೆ ಹೇಳಬೇಕಷ್ಟೇ, sir I am starting this ಅಂತ. ಯಾರೂ ನಮ್ಮ ಹತ್ರ ವಾದ ಮಾಡೋಕ್ಕಾಗಲ್ಲ, because ಅವ್ರದ್ದು ರೆಡಿ ಇರಲ್ಲ, ನಾನು ದುಡ್ಡು ಮುಟ್ಟಿರಲ್ಲ. It makes life easy. So I am always ready to work with anything. ನನಗೆ ಬರ್ತಿದ್ದ ಹಾಗೆ ಅದು ಎಕ್ಸೈಟ್ ಆದ ನಾನು ಮಾಡೋಕ್ಕೆ ರೆಡಿ ಇರ್ತೀನಿ, ಫ್ರೀನೂ ಇರ್ತೀನಿ sir. That's what I and he came, he excited me with a script.
Sir, ಇಲ್ಲಿ ಏನಾದರೂ signature step, Max signature step ನೋಡ್ಬೋದಾ? ಸಿಗ್ನೇಚರ್ ಸ್ಟೆಪ್ ಮ್ಯಾಕ್ಸಲ್ಲಿ ಒಂದು ಸ್ಟೆಪ್ ಇತ್ತು, ಆ ಥರ ಇಲ್ಲಿ ಏನಾದರೂ
ನೀವು ಇನ್ನೊಂದು ಹೇಳ್ತೀನಿ, ಇದು ಮ್ಯಾಕ್ಸ್ ಅಲ್ಲ, ಇದರಲ್ಲಿ ಇದ್ರೆ ಬೇರೆ ಟೈಪ್ ಇರುತ್ತೆ. ಇದು ಮ್ಯಾಕ್ಸ್ ಅಲ್ಲ, ಫಸ್ಟ್ ಅರ್ಥ ಮಾಡ್ಕೊಳ್ಳಿ.
ಅಲ್ಲಿ?
ಅವಾಗಿಂದ ಎಲ್ಲರೂ ನೀವು ಮ್ಯಾಕ್ಸ್ ಮ್ಯಾಕ್ಸ್ ಅಂತ ಏನು ಹೇಳ್ತಾ ಇದ್ರಿ, ಈ ಪ್ರಮೋಷನ್ ನನಗೆ ಫಸ್ಟ್ ಪಿಕ್ಚರಲ್ಲೇ ಸಿಕ್ಬಿಟ್ಟಿದ್ರೆ ಇನ್ನೊಂದು 10 ಕೋಟಿ ರೂಪಾಯಿ ಜಾಸ್ತಿ ಆಗ್ಬಿಡೋದು. ಇದು ಮ್ಯಾಕ್ಸ್ ಅಲ್ಲ. ಸೊ ಕೇಳಿ, ಒಬ್ಬ ನಿರ್ದೇಶಕ ಅದಷ್ಟು ಕ್ರಿಯೇಟ್ ಮಾಡಿದ್ದು ಕರೆಕ್ಟ್. ಆ ನಿರ್ದೇಶಕ ಅದನ್ನು ಕ್ರಿಯೇಟ್ ಮಾಡಿದವ್ರಿಗೆ ಇನ್ನು 10 ಪಟ್ಟು ಜಾಸ್ತಿ ಹೇಗೆ ಕ್ರಿಯೇಟ್ ಮಾಡ್ಬೋದು ಯೋಚನೆ ಮಾಡಿ ಮಾಡಿದ್ದಾರೆ. ಬಟ್ ಆ ಸಿನಿಮಾದಲ್ಲಿ ಇದೆ ಅಂತ ಇದರಲ್ಲಿ ಇರಬೇಕು ಅಂತ ಇಲ್ಲ, ಅಥವಾ ಆ ಸಿನಿಮಾದಲ್ಲಿ ಇವ್ರು ಬರೀದೇ ಇರೋದು ಯಾವುದೂ ಇಲ್ಲ, ಇದೆ, ಎಲ್ಲ ಇದೆ. ಬಟ್ ಅದರಲ್ಲಿ ಇತ್ತು ಅಂತ ಇದರಲ್ಲಿ ಇಲ್ಲ, ಇದು ಅದು ಅಲ್ಲ.
ಅಜನೀಶ್ ಸರ್.
ಕನ್ಫ್ಯೂಸ್ ಮಾಡ್ಬಿಟ್ನಾ? ಓಕೆ.
ಸರಿ ಸರಿ.